ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಎಲ್ಲರೂ ಏನು ಖುಷಿಯಾಗಿದ್ದೀನಿ ಗೆಸ್ ಮಾಡಿ ಅಂತ ಹೇಳ್ತಾರೆ. ಅದಾದಮೇಲೆ ರಂಗನಾಥ್ ಏನಕ್ಕಂತ ಹೇಳಪ್ಪ ನೀನೇ, ನಮ್ಗೆ ಗೊತ್ತಿಲ್ಲ ಅಂತೇಳಿ ರಂಗನಾಥ್ ರಿಕ್ವೆಸ್ಟ್ ಮಾಡಿದ್ಮೇಲೆ ಸರಿಯಪ್ಪ ಆಯಿತು ಅಂತ ಹೇಳಿ ಸಕ್ಕರೆ ಕೈಲಿ ನಾನು ಇವತ್ತು ಊಟ ಮಾಡಿದೆ ಅಂತೇಳಿ ಅಂತಾನೆ. ಸಕ್ಕರೆ ಕೈಲಿ ಊಟ ಮಾಡ್ದ, ಅದೆಂಗೆ ಮನೇಲೇ ಇದ್ರಲ್ಲ ನಾವೆಲ್ಲರೂ ಅಂದಾಗ, ಇಲ್ಲಲ್ಲ ನನ್ನ ಮನೆ ದೇವ್ರ ದೇವಸ್ಥಾನದಲ್ಲಿ ದೇವ್ರು ನನಗೆ ಊಟ ಕೊಟ್ಬಿಟ್ಟ ಅಂತಾರೆ. ಅದಕ್ಕೆ ಈ ಕಡೆ ಶಾಂತಿ ಈ ಕಡೆ ಊಟಕ್ಕೆ ಅಂತ ನಾನು ಮತ್ತು ಕಸ್ತೂರಿ ಇಬ್ಬರೂ ಒಂದು ಊಟದ ಪ್ರೋಗ್ರಾಮ್ ಇಟ್ಕೊಂಡಿದ್ರೆ ಆ ಪ್ರೋಗ್ರಾಮಲ್ಲಿ ಬಂದು ಊಟ ಮಾಡ್ದೆ ಅಷ್ಟೇ, ಅದನ್ನೇನು ದೊಡ್ಡ ವಿಚಾರ ಅಂತ ಹೇಳಿ ಏನು ಕೇಳ್ತಾರೋದು ಅವನು ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಸೂರ್ಯ ಅದೇನು ದೊಡ್ಡ ವಿಚಾರ ನಿಮಗಾಗದಿರ್ಬೋದು, ಆದರೆ ಸಕ್ಕರೆ ಕೈಲಿ ಊಟ ಮಾಡಿರೋದು ನನಗೆ ದೊಡ್ಡ ವಿಚಾರ. ಅಥವಾ ಚಿಕ್ಕ ವಯಸ್ಸಿಂದ ಯಾವತ್ತೂ ಊಟ ಮಾಡಿರಲಿಲ್ಲ, ಊಟ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಇವತ್ತು ಆ ಆಸೆ ನೆರವೇರಿದೆ. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ನಾನು ಆ ಖುಷಿಗೆ ಪದಗಳೇ ಸಾಕಾಗ್ತಾ ಇಲ್ಲ ಹೇಳೋದಕ್ಕೆ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಚಿಕ್ಕ ವಯಸ್ಸಲ್ಲಿ ಎಲ್ಲ ಮಕ್ಕಳು ಸಹ ಊಟಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಊಟ ಊಟ ಅರ್ಧ ಬಾಕ್ಸ್ ಊಟ ಮಾಡಿ ಇನ್ನು ಅರ್ಧ ಬಾಕ್ಸ್ ತಿಂದಿಲ್ಲ ಅಂದರೆ ಅಮ್ಮ ಬಂದು ತಿನ್ನಿಸ್ತಾರೆ, ಓಡಾಡಿ ತಿನ್ನಿಸ್ತಾರೆ ಅಂತ ಕಾಯ್ತಾ ಇರ್ತಾರೆ. ಆದ್ರೆಗೆ ಆ ಸಕ್ಕರೆ ನನಗೆ ಬರ್ತಾನೆ ಇರಲಿಲ್ಲ, ಆ ಪ್ರೀತಿ ನನಗೆ ಕೊಟ್ಟೂ ಇಲ್ಲ. ಒಂದು ದಿನನೂ ನನಗೆ ಸಕ್ಕರೆ ಊಟನೇ ಮಾಡಿಸಿರ್ಲಿಲ್ಲ. ಎಲ್ಲರೂ ತಾಯಿ ಪ್ರೀತಿಗೋಸ್ಕರ ಗೋಗರಿತಾ ಇದ್ರು, ಆದರೆ ನನಗೆ ಆ ತಾಯಿ ಪ್ರೀತಿನೇ ಸಿಗಲಿಲ್ಲ. ಸ್ಕೂಲ್ ಬಿಟ್ಟಿದ ತಕ್ಷಣ ಅಮ್ಮಂದರು ಸ್ಕೂಲ್ ಮುಂಚೆನೇ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ ನಮಗಿಂತ ಮುಂಚೆನೇ ಬಂದು ನಿಂತ್ಕೊಂಡಿರೋರು. ಆದರೆ ಸೂರ್ಯ ಮುಳುಗೋದ್ರೂ ಸಹ ಈ ಸಕ್ಕರೆ ಬರ್ತಾ ಇರಲಿಲ್ಲ ಅಂತ ಹೇಳಿ ಅವನ ನೋವನ್ನು ತೋಡ್ಕೊಳಕ್ಕೆ ಶುರು ಮಾಡ್ತಾನೆ. ಆಗ ಈ ಕಡೆ ಮನೋಜ ಎತ್ಕೊಂಡು, ಏನು ಅಮ್ಮ ಸಕ್ಕರೆ ಕೈಲಿ ಊಟ ಮಾಡಿರೋದು ಅಷ್ಟೊಂದು ಓವರಾಗಿ ಬಿಲ್ಡಪ್ ಕೊಡ್ತಾ ಇದೆಯಾ, ಏನೋ ಒಂದು ಅವಾರ್ಡ್ ತೊಗೊಂಬಿಟ್ಟಂಗೆ ಅಂತ ಹೇಳಿ ಈ ಕಡೆ ಮನೋಜ ಅಂತಾನೆ. ಹೌದು ಕಣೋ, ಅವಾರ್ಡ್ ತೊಗೊಂಡಿರೋ ಥರನೇ ನನಗೂ ಫೀಲ್ ಆಗ್ತಾ ಇರೋದು. ಯಾಕೆ ಈ ತಾಯಿ ಮತ್ತು ಮಗನ್ನ ದೂರ ಮಾಡೋದು ನೀನೇ ಅಲ್ವಾ, ನೀನು ಏನೇನು ಕೆಲಸ ಮಾಡಿದ್ಯಾ ಅಂತ ಹೇಳಬೇಕಾ ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಅದಕ್ಕೆ ಈ ಕಡೆ ರಂಗನಾಥ್ ಯಾಕಪ್ಪ ಅದೆಲ್ಲ ಸುಮ್ಮನೆರಪ್ಪ, ಅದೆಲ್ಲ ಬೇಡ ಅಂತೇಳಿ ಈ ಕಡೆ ರಂಗನಾಥ್ ಸೂರ್ಯಗ ಅಂತಾನೆ. ಮತ್ತು ಇನ್ನೇನಪ್ಪ ಇವನು ಅಣ್ಣ ತಮ್ಮಂದ್ರಂದರೆ ಬೇರೆ ಸಣ್ಣ ಪುಟ್ಟ ಆಟ ಸಾಮಾನುಗಳಿಗೆಲ್ಲ ಜಗಳ ಆಡ್ತಾರೆ, ಆದರೆ ಇವನು ತಾಯಿ ಪ್ರೀತಿನ ನನಗೆ ಸಿಗದೆ ಇರೋಂಗೆ ಮಾಡ್ಬಿಟ್ಟ ಅಂತ ಹೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ಸಕ್ಕರೆ ಒಳಗಡೆ ಹೋಗ್ಬಿಡ್ತಾರೆ. ಸರಿ ಆಯ್ತು ಅಂತೇಳಿ ಎಲ್ಲರೂ ಸಹ ಮನೆಗೆ ಒಳಗಡೆ ಹೋಗ್ಬಿಡ್ತಾರೆ. ಈ ಕಡೆ ಮನೋಜನ ಬೈತಾನೆ, ನೀನು ಮೊದಲು ಇಲ್ಲಿಂದ ಹೋದರೆ ಸರಿ, ಇಲ್ಲಾಂದರೆ ಸರಿಯಾಗಿ ಒದೆಗಳು ಬೀಳುತ್ತೆ ಅಂತ ಅಂದಾಗ ಎಲ್ಲರೂ ಮನೆಗೆ ಹೋಗ್ಬಿಡ್ತಾರೆ. ಈ ಕಡೆ ಕ್ರಿಶ್ ಅವ್ರ ಅಜ್ಜಿ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಬರ್ತಾನೆ. ಏನಮ್ಮ ಚೆನ್ನಾಗಿದ್ದಾರೆ ಏನು ಅಂದಾಗ, ಹ್ಞೂನಪ್ಪ ಚೆನ್ನಾಗಿದ್ದೀನಿ ಅಂತಾರೆ. ಸರಿ ಆಯಿತು, ನಾನು ಬಿಲ್ ಏನಿದೆ ಅಂತ ವಿಚಾರಿಸ್ಕೊಂಬರ್ತೀನಿ ಅಂತ ಹೇಳಿ ಬಿಲ್ ವಿಚಾರಿಸ್ಕೊಂಡು ಬರೋಕ್ಕೆ ಸೂರ್ಯ ಹೋಗ್ತಾನೆ. ಅದಾದಮೇಲೆ ಈ ಕಡೆ ಏನಮ್ಮ ಊಟ ಎಲ್ಲ ಹೆಂಗಿದೆ, ಊಟ ಮಾಡ್ತಾಯಿದ್ದೀರಾ ಏನು ಅಂದಾಗ, ಇಲ್ಲಮ್ಮ ಸಪ್ಪೆ ಊಟ ಹಾಸ್ಪಿಟಲ್ ತಿನ್ನೋಕ್ಕಾಗ್ತಾಯಿಲ್ಲ ಅಂತೇಳಿ ಇವ್ರು ಅಂತಾರೆ. ಅದಕ್ಕೆ ಸರಿ ಆಯಿತು ನಿಮಗೋಸ್ಕರ ಜ್ಯೂಸ್ ತೊಗೊಬರ್ತೀನಿ ಅಂತ ಮೀನನ್ನು ಸಹ ಜ್ಯೂಸ್ ತೊಗೊಂಬರೋಕೆ ಹೋಗ್ತಾರೆ. ಈ ಕಡೆ ನಂಗೆ ಆಪಲ್ ಶೇಕ್ ಬೇಕು ಅಂತ ಹೇಳಿ ಕ್ರಿಶ್ ಹೇಳ್ತಾನೆ. ಸರಿ ಆಯಿತು ತೊಗೊಬರ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಈ ಕಡೆ ಅಪ್ಪ ನಾವು ನಾಳೆ ಮನೆಗೆ ಹೋಗ್ತಾ ಇದ್ರೆ ಡಿಸಿಷನ್ ಮಾಡ್ಕೊಂಡು ನಮ್ಮ ಮನೆಗೆ ನಾವು ಹೋಗೋಣ ಅಂದಾಗ ಕ್ರಿಶು ಇಲ್ಲ ಅಜ್ಜಿ ನಾನು ಬರಲ್ಲ, ನಾನು ಇಲ್ಲೇ ಇದ್ಕೊತೀನಿ, ಯಾಕೆ ನನ್ನಮ್ಮ ಜೊತೆ ನಾನು ಇರಬಾರ್ದು ಅಂತೇಳಿ ಕ್ರಿಶ್ ಅಂತಾನೆ. ಅದಕ್ಕೆ ಈ ಕಡೆ ಅಳೋಕ್ಕೆ ಶುರು ಮಾಡ್ತಾರೆ ಅವ್ರ ಅಜ್ಜಿ. ಏನಾದರೂ ಮಾಡಿ ಇವನ್ನ ಅವರಮ್ಮ ಬಳಿ ಇಡಿಸ್ಬೇಕು ಅಂತೇಳಿ ಅನ್ಕೊತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಸೂರ್ಯ ಬರ್ತಾನೆ. ಎಲ್ಲಿ ನನ್ನ ಹೆಂಡ್ತಿ ಅಂದಾಗ ಜ್ಯೂಸ್ ತೊಗೊಬರಕ್ಕೆ ಹೋಗಿದ್ದಾರೆ ಅಂತಾರೆ. ಅದಾದಮೇಲೆ ಮೀನೂ ಸಹ ಬರ್ತಾಳೆ, ಜ್ಯೂಸ್ ಕೊಡ್ತಾಳೆ. ಕುಡೀರಮ್ಮ ಅಂದಾಗ ಅಲ್ಲಿ ಇಡಿ, ನಾನು ಆಮೇಲೆ ಕುಡಿತೀನಿ ಅಂತೇಳಿ ಜ್ಯೂಸ್ನ ಸೈಡಲ್ಲಿ ಇಕ್ತಾರೆ. ಅದಾದಮೇಲೆ ಸರಿ ನಮ್ಮ ಬಿಲ್ಲೇನು ಅಷ್ಟೊಂದು ಆಗಿಲ್ಲ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನಾಳೆ ಬಂದು ನಾನು ಬಿಲ್ಲನ್ನು ಪೇ ಮಾಡ್ತೀನಿ, ಅಷ್ಟೊಂದೆಲ್ಲ ಏನೂ ಆಗಿಲ್ಲ, ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಆರಾಮಾಗಿರಿ, ನಾಳೆ ಕೃಷ್ಣ ಕರ್ಕೊಬರ್ತೀನಿ ಅಂತೇಳಿ ಅಂತಾರೆ. ಸರಿ ಆಯಿತು ಅಂಥೇಳಿ ಇವರು ಸಹ ಓಕೆ ಅಂತಾರೆ. ನೀವ್ಯಾಕೆ ನಮ್ಮ ಜೊತೆಲೇ ಬಂದಿರಬಾರ್ದು, ಆರಾಮಾಗಿ ರೆಸ್ಟ್ ತೊಗೋಬೋದಲ್ವ ಅಂದಾಗ, ಇಲ್ಲಪ್ಪ ನನ್ನಿಂದ ನಿಮ್ಗೆ ತೊಂದರೆ ಆಗೋದು ಬೇಡ ಅಂತೇಳಿ ಅಂತಾರೆ. ಸರಿ ಆಯಿತು ಅಂತೆಲ್ಲ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅದೇ ಟೈಮ್ಗೆ ರೋಹಿಣಿ ಬರ್ತಾಳೆ. ಅವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡೆ ಅಂತೇಳಿ ಅಂತಾರೆ. ಹೌದು ಅವ್ರು ನನ್ನ ಕರಿತಾ ಇದ್ದಾರೆ ಅಂದಾಗ, ಹ್ಞೂ ಬಂದ್ಬಿಡು, ಬಂದು ನನಗೊಂದು ತಲೆನೋವು ಕೊಟ್ಬಿಡು ಅಂತೇಳಿ ಈ ಕಡೆ ರೋಹಿಣಿ ಅಂತಾಳೆ. ಅಲ್ಲ ಕಣೆ, ನಮ್ಮದು ಅಷ್ಟೇ ಅಲ್ವಾ ಜೀವನ, ಮನೆ ಒಳಗಡೆ ಒಳ್ಳೆ ಜೈಲು ಕೈದಿಗಳ ಥರ ಇರಬೇಕು, ಬೇರೆಯವ್ರ ಮನೆಗೆ ಹೋಗೋಕೆ ಎಲ್ಲಿ ಬಿಡ್ತೀಯ ನೀನು ನನ್ನನ್ನು ಅಂತೇಳಿ ಅಂತಾರೆ. ಹೌದಮ್ಮ, ಇವಾಗ ನೀನು ಕೊಟ್ಟಿರೋ ತಲೆನೋವು ಸಾಕು, ಇದೊಂದು ತಲೆನೋವು ದಯವಿಟ್ಟು ಕೊಡಬೇಡಿ ನನಗೆ, ನೀನು ಮಾಡಿರೋದಲ್ವ ನೀನೇ ಅನುಭವಿಸ್ಬೇಕು, ನನ್ನನ್ನು ಈ ಪಾಪಕ್ಕೆ ನೀನೇ ಅಲ್ವಾ ತಳ್ಳಿದ್ದು ಅಂಥೇಳಿ ಬಯೋಕ್ಕೆ ಶುರು ಮಾಡ್ತಾರೆ. ಬೇರೆಯವರಾದ್ರೂ ಆ ಮೀನಾ ಸೂರ್ಯ ಊಟ ಮಾಡೋರ ತಿಂದ್ರೆ ಹೆಂಗಿದ್ದೀರ ಅಂತ ಕೇಳ್ತಾರೆ. ಆದರೆ ನೀನು ಎತ್ತು ಮಗಳು, ನಾನು ಎತ್ತು ಮಗಳು, ನನ್ನನ್ನು ನೀನು ಹೆಂಗಿದ್ಯಮ್ಮ, ಊಟ ಮಾಡೋದಂತ ಸಹ ನನ್ನನ್ನು ಕೇಳಿಲ್ಲ ಅಂತೇಳಿ ಅಂತಾರೆ. ಅದಾದಮೇಲೆ ಏನು ಮಾತಾಡೋದೇ ಇಲ್ಲ ರೋಹಿಣಿ. ಈ ಕಡೆ ದುಡ್ಡು ಕೊಟ್ಬಿಟ್ಟು ಬಿಲ್ ಏನಿದೆ ಅವ್ರ ಕೈಯಲ್ಲಿ ಕಟ್ಸ್ಬೇಡ, ಆ ಬಿಲ್ ಏನಿದೆ ನೀನೇ ಕಟ್ಟು ತಗೋ, ಫಸ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ಅವ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತೇಳಿ ರೋಹಿಣಿ ಬೈದು ಅಲ್ಲಿಂದ ಹೊರಟೋಗ್ತಾಳೆ. ಆದರೆ ಈ ಕಡೆ ರೋಹಿಣಿ ಅವರ ತಾಯಿಗೆ ತುಂಬ ನೋವು ಉಂಟಾಗುತ್ತೆ. ಈ ಥರ ಮಾತಾಡ್ತಾ ಇದ್ದಾಳಲ್ಲ ಅಂಥೇಳಿ ತುಂಬ ಬೇಸರ ಮಾಡ್ಕೊತಾರೆ. ಸರಿ ಅಂಥೇಳಿ ಅಲ್ಲಿಂದ ರೋಹಿಣಿ ಮನೆಗೆ ಹೊರಡ್ತಾಳೆ. ಬೆಳಗ್ಗೆ ಎದ್ದು ಈ ಕಡೆ ಮೀನಾ ಸೂರ್ಯ ಇಬ್ಬರು ಸಹ ಕೃಷ್ಣ ರೆಡಿ ಮಾಡ್ತಾರೆ, ಅವರು ಅಜ್ಜಿ ಜೊತೆ ಕರ್ಕೊಂಡೋಗಿ ಬಿಡೋದಕ್ಕೆ. ಈ ಕಡೆ ಮನೆಯವ್ರಿಗೆಲ್ಲ ಕೃಷ್ಣ ಮಾತಾಡ್ತಾ ಇರ್ತಾನೆ, ನಾನು ಹೋಗ್ತೀನಿ ಇನ್ನೇನು ಅಂತೇಳಿ ಎಲ್ರ ಜೊತೆ ಮಾತಾಡ್ತಾ ಇರ್ತಾನೆ. ಈ ಕಡೆ ರಂಗನಾಥ ಬಾಕಂದ ಅಂತೇಳಿ ಮುತ್ತನ್ನ ಕೊಟ್ಟು ಪಕ್ಕದಲ್ಲಿ ಕುಳಿಸ್ಕೊತಾನೆ. ಭಗವದ್ಗೀತೆನ ಕೊಟ್ಟು ಇದನ್ನು ನೀನು ಓದಬೇಕು, ಇದು ನಿನ್ಗೆ ಒಳ್ಳೆ ದಾರಿ ತೋರಿಸುತ್ತೆ, ಯಾವುದೇ ಕಾರಣಕ್ಕೂ ನೀನು ಇದನ್ನು ಓದದೆ ಬೇರೆ ಯಾವ ಬುಕ್ಕು ಓದಬಾರ್ದು ಅಂತ ಹೇಳಿ ಓದೋದಕ್ಕೋಸ್ಕರ ಅಂತ ಹೇಳಿ ಒಂದು ಬುಕ್ಕನ್ನು ಕೊಡ್ತಾನೆ. ಸರಿ ಆಯಿತು ನಾನು ಓದ್ತೀನಿ ಅಂತೇಳಿ ಬುಕ್ಕನ್ನ ಗಟ್ಟಿಯಾಗಿ ಇಕ್ಕೊಂತಾರೆ. ಈ ಕಡೆ ಮನೋಜಿಗೆ ಶಾಂತಿಗೆ ಹೇಳಿದಾಗ ಓಕೆ ಹೋಗು, ಮತ್ತೆ ಇನ್ನೊಂದು ಸಲ ಬಂದರೆ ಹುಷಾರು ಅಂತ ಹೇಳಿ ಇಬ್ಬರೂ ಸಹ ವಾರ್ನ್ ಮಾಡ್ತಾರೆ. ಈ ಕಡೆ ರವಿ ಇದ್ಕೊಂಡು ಏನು ಮನೋಜ ನಿನಗೆ ಮಕ್ಕಳ ಜೊತೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗಲ್ವ ನಿನಗೆ ಅಂತ ಹೇಳಿ ರವಿ ಅವರೆಲ್ಲ ಬೈತಾರೆ. ಅವ್ನು ಹೇಳಿದ್ದು ಕರೆಕ್ಟಾಗಿದೆ ಅಂತೇಳಿ ಶಾಂತಿನೂ ಸಹ ಅಂತಾಳೆ. ಸರಿ ಆಯಿತು ಅಂತೇಳಿ ಹೋಗಿ ಈ ಕಡೆ ರೋಹಿಣಿನ ತಬ್ಕೊಂಡು ಬಾಯ್ ಆಂಟಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸರಿ ಅಂತ ಹೇಳಿ ಭಗವದ್ಗೀತೆ ನನ್ನ ಬುಕ್ಕನ್ನು ಕೊಟ್ಟು ನಾನು ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಎಲ್ರಿಗೂ ಪ್ರತಿಯೊಬ್ಬರಿಗೂ ಹೇಳಿ ಅಲ್ಲಿಂದ ಕ್ರಿಶ್ ಹೊರಡ್ತಾನೆ. ಈ ಕಡೆ ರೋಹಿಣಿ ಸಹ ಕೃಷ್ಣ ನೋಡಿಕೊಂಡು ಇರ್ತಾಳೆ. ಈ ಕಡೆ ಹಾಸ್ಪಿಟ್ಲಿಗೆ ಬಂದು ನೋಡಿದಾಗ ಅಜ್ಜಿ ಇರೋದಿಲ್ಲ. ಎಲ್ಲಿದ್ದಾರೆ ಅಂತೇಳಿ ವಾಶ್ರೂಮಿಂದ ಹಿಡಿದು ಎಲ್ಲ ಹುಡುಕಾಡ್ತಾರೆ ಮೀನಾ ಸೂರ್ಯ. ಆದರೆ ಅಜ್ಜಿ ಸುಳಿಯೋ ಸಿಗೋದಿಲ್ಲ. ಎಲ್ಲೋದ್ರು ಇವರು, ಬನ್ನಿ ರಿಸೆಪ್ಷನಲ್ಲಿ ಹುಡ್ಕೋಣ ಅಂತ ಹೇಳಿ ಅಲ್ಲಿಂದ ರಿಸೆಪ್ಷನ್ಗೆ ಹೊರಟು ಈ ಕಡೆ ಮೀನಾ ಸೂರ್ಯ ಇಬ್ಬರೂ ಸಹ ಎನ್ಕ್ವೈರಿ ಮಾಡ್ತಾರೆ. ಇಲ್ಲಿ ಒಬ್ಬರು ಪೇಷಂಟ್ ಇದ್ರಲ್ಲ, ಅವರು ಏನಾದರು ರೂಮಲ್ಲಿ ಇಲ್ಲ ಅಂದಾಗ ಅವ್ರು ನೆನ್ನೆ ಡಿಸ್ಚಾರ್ಜ್ ಆದರು ಅಂತೇಳಿ ಅಂತಾರೆ. ಸರಿ ಅವ್ರದ್ದು ಬಿಲ್ಲು ಅಂತೇಳಿ ಅಂದಾಗ ಅವ್ರು ನೆನ್ನೆನೇ ಪೇ ಮಾಡಿದ್ರು ಅಂತೇಳಿ ಅಂತಾರೆ. ಅಲ್ಲ ರೀ, ನೀವು ಪೇಷಂಟ್ನ ನೋಡ್ಕೊಬೇಕಲ್ವಾ, ನೆನ್ನೆ ಡಿಸ್ಚಾರ್ಜ್ ಆಗಿಬಿಟ್ರಂದ್ರೆ ಹೆಂಗೆ, ಈ ಮಗು ಗತಿ ಏನು ಅಂತೇಳಿ ಅವ್ರ ಮೇಲೆ ಕೂಗಾಡ್ತಾರೆ. ರೀ ಏನಕ್ಕೆ ಅವ್ರ ಮೇಲೆ ಕೂಗಾಡ್ತಿದ್ರೆ, ಬನ್ನಿ ನಾವು ಆಚೆ ಹುಡ್ಕೋಣ ಅಂತೇಳಿ ಅವರಿಬ್ಬರು ಆಚೆ ಹೋಗ್ತಾರೆ. ಅದೇ ಟೈಮ್ಗೆ ಕೃಷ್ಣ ಕರ್ಕೊಂಡು ಈ ಕಡೆ ರೋಹಿಣಿ ಅಜ್ಜಿ ಎಲ್ಲೋದ್ರು ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲಮ್ಮ ಅಂತೇಳಿ ಕೃಷ್ಣ ಅಂತಾನೆ. ಸರಿ ಆಯಿತು, ಒಳ್ಳೆ ತಲೆನೋವು ಕೊಟ್ಟರು ನನಗೆ, ಏನು ಮಾಡೋದು, ನಾನು ಇಷ್ಟೊಂದು ಬೇಜಾರಿಗ್ತಾ ಇದ್ದಾರಲ್ಲ ಅಮ್ಮ, ಎಲ್ಲೋದ್ರು ಏನು ಅಂತೇಳಿ ರೋಹಿಣಿ ಫುಲ್ ಟೆನ್ಷನಲ್ಲಿ ಇರ್ತಾಳೆ. ಸರಿ ಆಯಿತು ನೀನು ಹೊರಡು, ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಹೇಳ್ಬೇಡ ಅವ್ರಿಗೆ, ಹುಷಾರು ನೀನು ಅಂತ ಹೇಳಿ ಅಲ್ಲಿಂದ ರೋಹಿಣಿ ಕೃಷ್ಣ ಕಳಿಸ್ಕೊಡ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡ್ ಮೀಟ್ ಮಾಡೋಣ. ಆದಷ್ಟು ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.